ಪೃಥ್ವಿ,
ಹೇಗೆ ನಡೆದಿದೆ ನಿನ್ನ ಹೊಸ ಜೀವನ?
ಸೂಪರ್ ಸೂಪರ್ ಆಗಿದೆ. ನಿಜ ಹೇಳ್ಬೇಕು ಅಂದ್ರೆ ಅವಿನಾಶು ತುಂಬಾ ಒಳ್ಳೆಯವರು.
ಅಂದ್ರೆ ನಾನ್ ಕೆಟ್ಟವನ?
ಅಯ್ಯೋ ಪೃಥ್ವಿ,
ಏ ರೂಪಾ, ನೋಡು, ಈಗ ನೀನು ನನ್ನ ಕೈಗೊಂಬೆ. ನಾನು ಹೇಳ್ದಂತೆ ನೀನು ಕೇಳ್ಕೊಂಡಿರ್ಬೇಕು ಅಷ್ಟೇ. ಅದನ್ನು ಬಿಟ್ಟು ಅವಿನಾಶನ ಮೇಲೆ ಏನಾದ್ರೂ ನೀನು ಶಕ್ತಿ ಮೀರಿ ತೋರಿಸುತ್ತಾ ಹೋದ್ರೆ ನಾನು ನಿನ್ನ ಬಾಳಿನಲ್ಲಿ ದೊಡ್ಡ ಆಟ ಆಡಬೇಕಾಗುತ್ತದೆ. ಹುಷಾರ್.
ಪೃಥ್ವಿ, ಸುಮ್ಮನೆ ಹಾಗೆ ಹೇಳ್ದೆ. ನೀ ಹೇಳಿದ ಕೆಲಸ ಮಾಡೋದೇ ಅಲ್ವಾ ನನ್ನ ಕೆಲಸ. ನಿನ್ನ ವಿಶ್ವಾಸಕ್ಕೆ ನಾನು ಯಾವತ್ತೂ ದ್ರೋಹ ಬಗೆಯೋಳಲ್ಲ.
ಸರಿ ಬಿಡು. ಇಂದು ನಿನ್ನಿಂದ ನನಗೊಂದು ಮಹತ್ವವಾದ ಕೆಲಸವಾಗಬೇಕಾಗಿದೆ ರೂಪ.
ಹೇಳು ಡಾರ್ಲಿಂಗ್, ನನ್ನ ಪ್ರಾಣ ಕೊಡ್ಲಾ?
No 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 no, ಅಂತಹ ದೊಡ್ಡ ಉಪಕಾರ ಮಾಡಬೇಡ. ಜಸ್ಟ್ ನೀನು ನನಗೊಂದು ನೌಕರಿಗೆ ಅಷ್ಟೇ ಸಹಾಯ ಮಾಡು ಸಾಕು.
ಪೃಥ್ವಿ, ನಿನ್ನ ಬುದ್ಧಿಗೆ ಸರಿಸಾಟಿ ಯಾರೂ ಇಲ್ಲ. ಹೀಗಿರ್ಬೇಕಾದ್ರೆ ನಾನು ನಿನಗೆ ಸಹಾಯ ಮಾಡೋದಾ? ಅದ್ ಹೇಗ್ ಸಾಧ್ಯ?
ರೈಟ್, ಇಲ್ಲಿ ಅದು ನಿನ್ನಂಥವಳಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ಇಲ್ಲಿ ನನ್ನ ಬುದ್ಧಿವಂತಿಕೆಗಿಂತ ಈ ನಿನ್ನ ತಳುಕು ಬಳಕೆ ಮುಖ್ಯವಾಗಿದೆ. ನೋಡ್ರಪ್ಪ, ನೀನು ನಾನು ಹೇಳಿದಾಗ ಅಷ್ಟೇ ಮಾಡು ಸಾಕು.
ಖಂಡಿತ ಡಾರ್ಲಿಂಗ್, ನೀವು ಹೇಳೋದನ್ನೇ ತಾನೆ ನಾನ್ ಮಾಡೋದು. ಅದೇನ್ ಕೆಲ್ಸ ಅಂತ ಹೇಳಿ ಅದನ್ನ ಯಶಸ್ವಿಗೊಳಿಸೋದು ನನ್ನ ಹೊಣೆ.
ನೋಡ್ರಪ್ಪ, ಈ ನಮ್ಮ ಭಾಗದ MLA ಆದ ತ್ರಿಕಾಲನು ನಿನ್ನೆ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಇಂದು ಇಲ್ಲಿಗೆ ಬರುತ್ತಿದ್ದಾನೆ. ಅವನ ಸನ್ಮಾನ ಮತ್ತು ಮೀಟಿಂಗ್ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾ ನೋಡು, ನಾವಿಬ್ರು ಅಲ್ಲಿಗೆ ಹೋಗೋಣ. ಹಾ ಬಾ ಇಲ್ಲಿ, ಕೆಲಸ ನೀನು ಅಷ್ಟು ಮಾಡು ಸಾಕು. ಆ ತ್ರಿಕಾಲ ನನಗೆ ನೌಕರಿ ತಾನಾಗಿಯೇ ಕೊಡ್ತಾನೆ. ಏನಂತೀಯ?
ಹೇಳೋದೇನಿದೆ, ಹಣ ನನಗೆ, ನೌಕರಿ ನಿನಗೆ. ತುಂಬಾ ಚೆನ್ನಾಗಿದೆ. ಇದೇ ಸಂತೋಷದಲ್ಲಿ ಹಾಡಿ ಕುಣಿಯೋಣವಾ?
ಏಕಿಲ್ಲ ಡಾರ್ಲಿಂಗ್, ಕಮಾನ್.